ನಾನು ಇನ್ಸ್ಟಾಗ್ರಾಮಲ್ಲಿ ಇದೇ ನೋಡಿ ಬಂದಿದ್ದು, ಚಿತ್ರಾಲ್ ಅವರು. ಇದು ಗೋಲ್ಡ್ ಮದುವೆಗೆಲ್ಲ ಒಂಥರ.
ಚೆನ್ನಾಗಿತ್ತಲ್ಲ.
ನಮ್ಮೂರಿಗೆ ಬಂದಿದ್ದೀರಲ್ಲ, ಕೇಳೋಣ ಅಂತ. ಆ ಗಂಟೆನೇ ಚೆನ್ನಾಗಿ ಕಾಣ್ತದೆ. ಎಲ್ಲರೂ ಇದು ತಗೊಂತಾ ಇದ್ರು.
ಪ್ರೈಸ್ ಕೇಳು ಅಲ್ಲಿ ಇಲ್ಲಿಗಿದ್ರೆ. ಇದ್ರ ಪ್ರೈಸ್ ಏನು?
25,000 ma'am.
ಇದಾ?
ಏಕೆತ್ತ ಹಾಕೊಂಡು ನೋಡು, ಚೆನ್ನಾಗಿ ಕಾಣುತ್ತೆ.
700 cab.
ಇಟ್ಕೋ ಬೇಕಾದ್ರೆ.
ಚಾನಲ್ ಅಮ್ಮ ಸುಮ್ಮನೆ ಅಂತ ತಗೋಬೇಕು ಅಂತ.
ಗೈಸ್, ನೋಸ್ ಪೆನ್ ಹೇಗಿದೆ? ನಂಗೆ ಬೇಕು ಒಂದು.
5500.
Pure ರೇಷ್ಮೆ ಸ್ಯಾರೀಸ್.
Pure silk.
Silk.
ಎಷ್ಟು ಮುದ್ದಾಗಿ ಕಾಣ್ತಾ ಇದೆ ನೋಡಿ ನನ್ನ ಕೈಗೆ. 4500. ಸೂಪರ್ ಮಮ್ಮಿ, ಇದು ನಂಗೆ ತುಂಬ ಇಷ್ಟ ಆಯಿತು, ಚಂದ ಕಾಣುತ್ತೆ, ತಗೊಂತೀನಿ ಇದು.
ತಗೋ ಅದು. ಕಿತ್ನಾ ರೇಟ?
ಅಕ್ಕಿ ರೊಟ್ಟಿಯಿಂದನೂ ಮಾಡೋಕ್ಕೆ ಶುರು ಮಾಡಿದ ನೋಡು, ಇದು ತಗೊಂಡೋಗಿ.
ಮತ್ತೆ ಅಯ್ಯೋ ರಾಮ, ಇದು ನಿನ್ನ ಲೈಫ್ ಲಾಂಗ್ ಇರುತ್ತೆ.
ಗೈಸ್, ಇವತ್ತು 6,000 ರೂಪಾಯಿ ಖರ್ಚು ಮಾಡ್ಕೊ ಬಂದಿದ್ದೀನಿ. Hello guys, welcome back to my channel SGS Kannada vlogs. Today ನಾನು ನಿಮ್ಮನ್ನು ಎಲ್ಲಿ ಕರ್ಕೊಂಡು ಹೋಗ್ತಿದ್ದೀನಿ ಅಂದರೆ Kalakruthi santhe ಚಿಕ್ಕಮಂಗ್ಳೂರಲ್ಲಿ ನಡೀತಾ ಇದೆ. ಸೊ ಆಗಸ್ಟ್ 21ಇಂದ 24ವರೆಗೂ ಈ ಎಕ್ಸಿಬಿಷನ್ ಇರುತ್ತೆ. ಈಗ ನಾವು ಅಲ್ಲಿಗೆ ಹೋಗೋಣ ಬನ್ನಿ, ಏನೆಲ್ಲ ಕಲೆಕ್ಷನ್ಸ್ ಇದೆ ಅಂತ ನಿಮಗೂ ತೋರಿಸ್ತೀನಿ. ಚಲೋ, let's go.
ಅದಕ್ಕಿಂತ ಮುಂಚೆ ಇಲ್ಲೊಂದು ಈವೆಂಟ್ ಇದೆ. ಸೊ ಈ ಬ್ಯಾಂಕ್ ಈವೆಂಟ್ನ ಮುಗಿಸ್ಕೊಂಡು ನಾವು ಕಲಾಕೃತಿ ಶಾಪಿಂಗಿಗೆ ಹೋಗೋಣ. ನಮ್ಮಮ್ಮ ಈ ಬ್ಯಾಂಕಲ್ಲಿ ಮೆಂಬರ್ಶಿಪ್ ಆಗಿದ್ದಾರೆ. ಸೊ ಜಸ್ಟ್ ಮೆಂಬರ್ಶಿಪ್ ಅವರಿಗೆ ಮಾತ್ರ ಇವತ್ತು ಈವೆಂಟ್ ಫಂಕ್ಷನ್ ಇತ್ತು. ಆ್ಯಂಡ್ welcome drink ಬದಲು welcome soup ಕೊಡ್ತಾ ಇದ್ದಾರೆ. ಸೊ ಸಮಥಿಂಗ್ ಡಿಫ್ರೆಂಟ್ ಅಲ್ವಾ? ಚಿಕ್ಕಮಗಳೂರು ವೆದರ್ ಚಿಲ್ ಆಗಿದೆ. ಸೊ ಕೋಲ್ಡ್ ಡ್ರಿಂಕ್ ಕೊಡೋದು ಬೇಡ ಅಂತ ಈ ರೀತಿ ಹಾಟ್ ಕಾರ್ನ್ ಸೂಪ್ನ ಕೊಡ್ತಾ ಇದ್ದಾರೆ. ಸೊ ಫಸ್ಟಿಗೆ ಈ ಸೂಪ್ನ ಕುಟ್ಕೊಂಡು ಆಮೇಲೆ ಫಂಕ್ಷನ್ ಹೇಗಿರುತ್ತೆ ಏನು ಅಂತ ನೋಡೋಣ ಬನ್ನಿ.
ಹೇಗಿದೆ?
ಪರವಾಗಿಲ್ಲ. ಬೆಳ್ಳುಳ್ಳಿದು, ಬೆಳ್ಳುಳ್ಳಿ ಸೊಪ್ಪು.
ಕಾರ್ನ್ ಅಂತ ಹೇಳಿದ್ರು.
ಏನಿದು ಬರೀ ಲೇಡೀಸೇ ಇದ್ದಾರಲ್ಲ ಅಂತ ನೋಡ್ತಿದ್ದೀರಾ? ಹೌದು, ಇದು ನಮ್ಮ ಚಿಕ್ಕಮಗಳೂರಿನ ಮಹಿಳಾ ಗ್ರಾಮೀಣ ಬ್ಯಾಂಕ್. ಸೊ 26th year celebration ಮಾಡ್ತಾ ಇದ್ದಾರೆ. ಯೂಶ್ವಲಿ ವರ್ಷ ವರ್ಷ ಇದನ್ನು ನಡೆಸ್ತಾ ಇರ್ತಾರೆ ಫಂಕ್ಷನ್ನ. ಬಟ್ ನಾವು ಯಾವ ವರ್ಷವೂ ಹೋಗಿರಲಿಲ್ಲ. ಈ ವರ್ಷ ನೋಡೋಣ ಹೋಗೋಣ ಏನಿರುತ್ತೆ ಅಂತ, ಹೆಂಗೋ ಫ್ರೀ ಇದ್ವಲ್ಲ ಅಂತ ನಾನು ಮಮ್ಮಿ ಹೋಗಿದ್ವಿ. ಆ್ಯಂಡ್ ಹಾಗೇ ಇದು ಇವರು ಅಧ್ಯಕ್ಷರಾದಂಥ BC Geetha ಮತ್ತು ತುಂಬ ಮೆಂಬರ್ಶಿಪ್ಸ್ ಎಲ್ಲರೂ ಬಂದಿದ್ದರು. ಈವೆಂಟ್ ಚೆನ್ನಾಗಾಯಿತು. ಬ್ಯಾಂಕ್ ಬಗ್ಗೆ ಏನೇ ಡೌಟ್ ಇದ್ದರು ಅದನ್ನು ಕೇಳ್ತಿದ್ರು. ಅಕೌಂಟ್ ಹೋಲ್ಡರ್ಸ್ ಎಲ್ಲರಿಗೂ ಅವಕಾಶ ಇರಲಿಲ್ಲ ಬರಲಿಕ್ಕೆ. ಜಸ್ಟ್ ಯಾರ ಹತ್ರ ಈ ಬುಕ್ ಇರುತ್ತೆ ನೋಡಿ, ಅದರಲ್ಲಿ ಒಂದು ರಿಜಿಸ್ಟರ್ ನಂಬರ್ ಇರುತ್ತೆ, ಅವ್ರ ಮೆಂಬರ್ಶಿಪ್ ಆದವರಿಗೆ ಮಾತ್ರ ಅಲೋ ಮಾಡ್ತಾಯಿದ್ರು ಅಲ್ಲಿ. ನಮ್ಮ ಮಮ್ಮಿನೂ ಮೆಂಬರ್ ಆಗಿದ್ದರಿಂದ ನಾವು ಅಲ್ಲಿಗೆ ಹೋಗಿದ್ವಿ ಇವತ್ತು. ಆ್ಯಂಡ್ ಇಲ್ಲಿ ನೋಡಿ BC Geetha aunty ಅವ್ರು ಬಂದರು. ಸೊ ಅವ್ರನ್ನ ಮಾತಾಡಿಸ್ದೆ.
ಆ್ಯಂಡ್ ಖುಷಿ ಆಯಿತು. ಆ್ಯಂಡ್ ಸರ್ಪ್ರೈಸಿಂಗ್ಲಿ ನನ್ನ ಡಿಗ್ರಿ ಲೆಕ್ಚರ್ ಕೂಡ ಸಿಕ್ಕಿದ್ರು ತುಂಬ ವರ್ಷಗಳಾದ ನಂತರ. ನಮ್ಮ ಮ್ಯಾಮ್ನ ಕೂಡ ಮಾತಾಡಿಸ್ದೆ. ಅದು ವೀಡಿಯೋ ಆ್ಯಂಗಲ್ ನಾನು ವೀಡಿಯೋ ಆಫ್ ಮಾಡೋದೇ ಮರ್ತಿದ್ದೀನಿ. ಸೊ ನೋಡಿ, ಈ ರೀತಿ ವೀಡಿಯೋ ಆಗ್ತಾಯಿದೆ, ನಂಗೆ ಗೊತ್ತೇ ಇಲ್ಲ ಇದು ವೀಡಿಯೋ ಆಗ್ತಾಯಿದೆ ಅಂತ. ಸೊ BC Geetha aunty ಹೇಳ್ತಾಯಿದ್ರು, ನನ್ನ ಕ್ಲಾಸ್ಮೇಟ್ ಇದ್ದಾಳೆ ಚಿನ್ಮಯ್ ಅಂತ, ಅವಳದು ಮದುವೆ ಇದೆ 20th Feb ಬರಬೇಕು ಅಂತ ಕರೀತಾಯಿದ್ರು, ಇನ್ವೈಟ್ ಮಾಡಿದ್ರು. ಆ್ಯಂಡ್ ನಮ್ಮ ಮ್ಯಾಮ್ ನೋಡಿ ಇವರೇ, ಸ್ವಲ್ಪ ಕ್ಯಾಪ್ಚರ್ ಆಗಿದೆ ಅಷ್ಟೇ. ನಮ್ಮ ಮ್ಯಾಮು ಸಿಕ್ಕಿದ್ರು ಆಮೇಲೆ, ತುಂಬ ಖುಷಿ ಆಯಿತು. ಅವರನ್ನು ಮಾತಾಡ್ಸ್ಕೊಂಡು ಅವ್ರು ಕೇಳ್ತಾಯಿದ್ರು, ಈಗೇನು ಮಾಡ್ತಿದ್ಯಾ, ಎಲ್ಲಿ ವರ್ಕ್ ಮಾಡ್ತಿದ್ಯಾ ಅಂತ. ಸೊ ನಾನು ಹಾಗೆ ಮ್ಯಾಮ್ ಎಲ್ಲಿ ನೀವು ಅಲ್ಲೇ ಈಗಲೂ ವರ್ಕ್ ಮಾಡ್ತಿದ್ದೀರಾ ಅಂತ ಕೇಳಿದೆ. ಆ್ಯಂಡ್ ಊಟದ ಅರೇಂಜ್ಮೆಂಟ್ಸ್ ಕೂಡ ಇಲ್ಲೇ ಮಾಡಿದರು. ಆ್ಯಂಡ್ ಯಾವ ಮದುವೆ ಊಟಗೂ ಕಡಿಮೆ ಇರಲಿಲ್ಲ ಗೈಸ್, ಅಷ್ಟು ವೆರೈಟೀಸ್ ಆಫ್ ಐಟಮ್ಸ್ ಇತ್ತು. ನನಗೆ ಫುಲ್ ಶಾಕ್ ಆಯಿತು, ಓ ಮೈ ಗಾಡ್, ಊಟನೂ ಇಲ್ಲೇ ಇದೆ. ಯಾಕಂದ್ರೆ ನಾನು ಹೊರಗಡೆ ಹೋಗ್ತಿದ್ದೀನಲ್ಲ, ಸೊ ಯಾವ್ದಾದ್ರು ಇವತ್ತು ಒಳ್ಳೆ ರೆಸ್ಟೋರೆಂಟ್ ಅಥವಾ ಪಿಜ್ಜಾ ಶಾಪಿಗೆ ಹೋಗಿ ಊಟ ಮಾಡೋಣ ಅಂತ ಅಂದ್ಕೊಂಡಿದ್ದೆ. ಬಟ್ ಇಲ್ಲೇ ವೆರೈಟೀಸ್ ಆಫ್ ಡಿಶಸ್ ನೋಡಿಬಿಟ್ಟು ಫುಲ್ಲು ಖುಷಿ ಆಯಿತು. ಓಕೆ ಫೈನ್, ಇಲ್ಲೇ ಊಟ ಮಾಡೋಣ ಹಂಗಾದ್ರೆ ಅಂದ್ಕೊಂಡು ನಾನು ನಿಮಗೆ ತೋರಿಸ್ತೀನಿ ಊಟದಲ್ಲಿ ಏನೆಲ್ಲ ಐಟಮ್ಸ್ ಇತ್ತು ಅಂತ. ನಾನಂತೂ ಫುಲ್ ಕಾಯ್ತಾ ಇದ್ದೆ. ನಾನು ಅಲ್ಲಿ ಮಾತಾಡ್ತಿದ್ನಲ್ಲ ಅಷ್ಟೊತ್ತಿಗೆಲ್ಲ ಫುಲ್ ಆಗಿಬಿಟ್ಟಿತ್ತು, ಫಸ್ಟ್ ಬ್ಯಾಚ್ ಫುಲ್ ಆಯಿತು. ನಾನು ಹಂಗಾಗಿ ವೆಯ್ಟ್ ಮಾಡ್ತಾಯಿದ್ದೆ, ಒಂದು ಹಾಫ್ ಆ್ಯನ್ ಅವರ್ ವೆಯ್ಟ್ ಮಾಡಿದೆ. ನೆಕ್ಸ್ಟು ಸೆಕೆಂಡ್ ಬ್ಯಾಚಿಗೆ ಹೋಗಿ ಕೂತ್ಕೊಂಡೆ. ಆವಾಗ ಸೀಟ್ಸ್ ಇತ್ತು, ಫ್ರೀ ಇತ್ತು, ಸೊ ಕೂತ್ಕೊಂಡೆ. ಆ್ಯಂಡ್ ಬಾಳೆದೆಲೆ ಹಾಕಿದ ಕೂಡಲೇ ಫುಲ್ ನನಗೆ ಬಾಳೆದೆಲೆ ಊಟ ಅಂತ ಖುಷಿ ಆಯಿತು. ಆ್ಯಂಡ್ ವೆರೈಟೀಸ್ ನೋಡಿ ಏನೆಲ್ಲ ಇದೆ ಅಂತ, ಸಿಕ್ಕಾಪಟ್ಟೆ ವೆರೈಟೀಸ್ ಇತ್ತು. ಫಸ್ಟ್ ಉಪ್ಪು ಉಪ್ಪಿನಕಾಯಿಂದ ಊಟ ಸ್ಟಾರ್ಟ್ ಮಾಡಿದರು. Next peanut salad and dry fruit payasa, ಮತ್ತು ಇದು ಬಾದಾಮ್ ಪುರಿ ಮತ್ತು ಅದಕ್ಕೆ ಬಾದಾಮಿ ಹಾಲು ಹಾಕಿದ್ರು. ಸೊ ಅದು ತುಂಬ ಟೇಸ್ಟಿಯಾಗಿತ್ತು. ಆ್ಯಂಡ್ ಕಟ್ಲೆಟ್ ಅಂತೂ ನಂಗೆ ಸಿಕ್ಕಾಪಟ್ಟೆ ಇಷ್ಟ ಆಯಿತು, ವೆಜ್ ಕಟ್ಲೆಟ್ ಆ್ಯಂಡ್ ಬಾಳೆಕಾಯಿ ಫ್ರೈ ಮಾಡಿದರು. ಇಷ್ಟೆಲ್ಲ ವೆರೈಟೀಸ್ ಆಫ್ ಲಂಚ್ ಇತ್ತು. ಯಾವ ಮದುವೆ ಊಟಕ್ಕೂ ಕಡಿಮೆ ಇರಲಿಲ್ಲ, ಅಷ್ಟೊಂದು ವೆರೈಟೀಸ್ ಮಾಡಿಸಿದ್ರು. ಆ್ಯಂಡ್ ಬಟರ್ ನಾನ್ ಕುಲ್ಚಾ, ಅದಕ್ಕೆ ಪನ್ನೀರ್ ಮತ್ತು ಕ್ಯಾಶ್ಯೂ ಗ್ರೇವಿ ಇತ್ತು. ನೆಕ್ಸ್ಟು ಪುಳಿಯೋಗರೆ ಆ್ಯಂಡ್ ಇದ್ಯಾವುದೋ ಬಂತು ಪಾಯಸ ಥರ ಇದೆ, ಬಟ್ ಅದು ಪಾಯಸ ಅಲ್ಲ, ಏನೋ ಕುಂಬಳಕಾಯಿ ಗೊಜ್ಜು, ಮಜ್ಜಿಗೆ ಮೆಣಸಿನ್ಕಾಯಿ ಅಂತೂ it was ಅಲ್ಟಿ. ಆ್ಯಂಡ್ ಲಾಸ್ಟಿಗೆ ರೈಸ್, ರಸಮ್ ಮತ್ತು ಊಟ ಎಂಡ್ ಮಾಡಬೇಕಾದ್ರೆ ಫ್ರೂಟ್ ಕಸ್ಟರ್ಡ್ ಬಂತು, which was my favourite. ಊಟ ಮುಗಿಸ್ಕೊಂಡು ನೆಕ್ಸ್ಟ್ ನಮ್ಮ MG ರೋಡಲ್ಲಿರುವಂಥ ವಿಪುಲ್ shopping ಸೆಂಟರಿಗೆ ಬಂದಿದ್ದೀನಿ. ಇಲ್ಲಿ ಅಮ್ಮಂಗೆ ಒಂದು ಕ್ರೀಮ್ ಬೇಕಿತ್ತು, ನನಗೂ ಐಬ್ರೋ ಪೆನ್ಸಿಲ್ ಬೇಕಿತ್ತು. ಹಾಗೆ ಕೆಲವೊಂದೊಂದು ಏನು ಫ್ಯಾನ್ಸಿ ಐಟಮ್ಸ್ ಇದೆ ಅದನ್ನೆಲ್ಲ ನೋಡ್ತಾ ಇದ್ದೆ. ಆ್ಯಂಡ್ ಬ್ಯಾಂಗಲ್ಸ್ ಎಲ್ಲ ತುಂಬ ಚೆನ್ನಾಗಿತ್ತು ಕಲೆಕ್ಷನ್ಸ್.
ನನಗೆ ಚಿಕ್ಕದು ಬ್ಲ್ಯಾಕ್ ಸ್ಟಿಕ್ಕರ್ ಬೇಕು,
ಇಲ್ಲಿದೆ ನೋಡುವ ಇಷ್ಟು.
ಇನ್ನೂ ತುಂಬ ಚಿಕ್ಕದು.
ಅದು ತೆಗಿಯಕ್ಕಾಗಲ್ಲ, ಅದಕ್ಕಿಂತ ಚಿಕ್ಕದು ಕುತ್ಕೊಂಡು ಹಿಡ್ಕೊಳ್ಳೋದೇನು,
ಇದು ದೊಡ್ಡದಾಯಿತು. ನಾನು ಹೆಂಗೋ ಇಟ್ಕೊತೀನಿ ಚಿಕ್ಕದಿದ್ರೆ,
ಅದಕ್ಕಿಂತ ಚಿಕ್ಕದು ಏನು ಸಿಗ್ತದೆ.
ಕಾಣಿಸ್ತಾನೆ ಇಲ್ಲ. ಗೈಸ್ ಫೈನಲಿ ಸಿಕ್ತು. ನಮ್ಮಮ್ಮ ಹೇಳ್ತಿದ್ದಾರೆ ಇದಿಟ್ಟರೆ ಕಣ್ಣಿಗೆ ಕಾಣಲ್ಲ ಈ ಥರ ತಗೋ ಅಂತ, ಬಟ್ ನನಗೆ ಚಿಕ್ಕದೇ ಚೆನ್ನಾಗಿ ಕಾಣೋದಿಲ್ಲ ಮುಖ ಅಂತ. ಇದೊಂದು ಮೀಡಿಯಮ್ ಸೈಜ್ ಇದೆ, ಇದು ತಗೋ. ಇದೊಂದು
ಇದು ತೆಗೆದು ಇಟ್ಕೊಳಕ್ ಆಗ್ಬೇಕಲ್ಲ, ಬಿದ್ದು ಬಿದ್ದು ಹೋಗುತ್ತೆ ಅದು, ಬಿದ್ದು ಇರಲ್ಲ ಅದ್ರಲ್ಲಿ.
ತೆಗೆ ನೋಡು.
ಅಯ್ಯೋ ರಾಮ, ಇದು ನಿನ್ನ ಲೈಫ್ ಲಾಂಗ್ ಇರುತ್ತೆ. ನಡಲಿ ಹೆಂಗೆ ಇಟ್ಕೊಂತಿ, ಕೈಗೆ ಬರಲ್ಲ.
ನಿನ್ನ
ಇತ್ತಾಗ ಇದು ಚೆನ್ನಾಗಿದೆ.
ಅಲ್ಲಿ ಪರ್ಚೇಸ್ ಮಾಡಿ ಬಿಲ್ ಪೇ ಮಾಡಿ ಹೊರಗಡೆ ಬಂದರೆ ಮೋರ್ ಇದೆ. ಇಲ್ಲಿ ಮೋರ್ ಆಚೆಗಡೆ ಮಶ್ರೂಮ್ಸ್ ನೋಡಿದ್ವಿ. ಸೊ ಅಮ್ಮ ಮಶ್ರೂಮ್ ತೊಗೊಳೋಣ ಅಂತ ತೊಗೊತಾ ಇದ್ದಾರೆ. ಆ್ಯಂಡ್ ಒಳಗಡೆ ಬಿಲ್ ಪೇ ಮಾಡೋಕ್ಕೆ ಹೋದಾಗ ಮತ್ತೆ ಅಲ್ಲಿ ಏನಾದರೂ ಸ್ವಲ್ಪ ತೊಗೋಬೇಕಲ್ಲ, ಅದನ್ನು ತೊಗೊಳಕ್ಕೆ ಸ್ಟಾರ್ಟ್ ಮಾಡಿದರು.
ಇದು ಬೇಕಾ? ಕಾರ್ನ್ ಕೇಳ್ತಿದ್ದಾನೆ. Sweet corn mummy.
KG 14 kilo.
ಹಾಂ, ಆ ಸ್ಮಾಲ್ ಇರೋದು ನೋಡಬೇಕಿತ್ತು.
ಚಾನಲ್ ಈ ಥರ ಚಾನಲ್ ನೋಡೋಕ್ಕೆ ಇಷ್ಟ ಆಗಲ್ಲ.
ಅಮ್ಮ, ನೀನು ಸ್ವೀಟ್ ಕಾರ್ನ್ ಬೇಕಾ ಕೇಳ್ತೀಯಲ್ಲ,
ಇದು ಹೆಂಗೆ ಇಟ್ಕೊಳ್ಳೋದು? ಇದು ತಗೋ ಒಂದು ಕವರಿಗೆ ಕವರ್ ತಗೋ, ಇಲ್ಲೆಲ್ಲರೂ ಇದೆಯಾ?
ಕವರಿಗೆ ಹಾಕ್ಕೊಡ್ತಾರ.
ನಮ್ಮ ಮಮ್ಮಿ ಸೈಕಲ್ ಗ್ಯಾಪಲ್ಲಿ ಗ್ರಾಸ್ರಿ shopping ಮಾಡ್ಕೊಬಿಟ್ರು. ಮನೆಗೆ ಏನು ಬೇಕೋ ಅದೆಲ್ಲ ನೆನ್ಪು ಮಾಡ್ಕೊಂಡು ನೆನ್ಪು ಮಾಡ್ಕೊಂಡು ತೊಗೊತಾ ಇದ್ರು. ನಾನು ಅಮ್ಮ ಇವತ್ತು ಬಂದಿರೋದು ಗ್ರಾಸ್ರಿ shopping ಅಲ್ಲ ಬಾ ಅಂದೆ.
ಅಕ್ಕಿ ರೊಟ್ಟಿಯಿಂದನೂ ಮಾಡೋಕ್ಕೆ ಶುರು ಮಾಡಿದ ನೋಡು. ಇದು ತಗೊಂಡೋಗಿ ಬೇಯಿಸ್ಕೊಳೋದಷ್ಟೇ,
ಮತ್ತೆ ಅಷ್ಟೇ. ಈಗ ಎಲ್ಲ ಎಂಪ್ಲಾಯೀಸ್ ಇರ್ತಾರಲ್ಲ.
ಎಲ್ಲ ಎಷ್ಟು ಈಸಿ. ಹಾಂ, ವರ್ಕಿಂಗ್ ವಿಮೆನ್ಸ್ ಇರ್ತಾರ.
ಬಾದಾಮಿನ ತಗೊಳ್ತೀಯಾ? ಬಾದಾಮಿ ತಗೋ, ಅದು ಮತ್ತೆ ಬರಲ್ಲ, ತರ್ಸಕ್ಕಾಗಲ್ಲ ಸದ್ಯಕ್ಕೆ.
ಬಾದಾಮಿ
ಒಂದು ಕಾಲು ಕೆಜಿ ತಗೋ.
ಎಲ್ಲಿದೆ ಬಾದಾಮಿ?
ಅಲ್ಲಿ ಇದೆ, ಅಲ್ಲಿ
ಅಮ್ಮ, ಈರುಳ್ಳಿ ನೋಡಿದೆ ಎಷ್ಟು ಚಿಕ್ಕದಿದೆ,
ಹೋಗು, ಇರುತ್ತೆ. ಬರೀ ಇರಿಗೇಟ್ ಮಾಡ್ತಾರಲ್ಲ ಹೋಗೋದು.
ಇಷ್ಟು ಚಿಕ್ಕ ಈರುಳ್ಳಿ. ಇದು ಸಿಪ್ಪೆ ತೆಗೆದ್ರೆ ಏನಿರುತ್ತೆ ಇದರಲ್ಲಿ?
ಫೈನಲಿ ನೀವೆಲ್ಲ ಕಾಯ್ತಿರುವಂತಹ ಕಲಾಕೃತಿ ಸೇಲ್ ಅನ್ಕೋಬೋದು, ನಾವೇನು ಕಾಯ್ತಿರ್ಲಿಲ್ಲ, ನೀನೇ ತೋರಿಸ್ತಿರೋದು ಅಂತ. ಎನಿ how ಬನ್ನಿ ಹೋಗೋಣ, ಏನೆಲ್ಲ ಇದೆ ಅಂತ ನೋಡೋಣ.
ಅಲ್ವಾ ಚಂದು?
ಎಷ್ಟಿದು choker set?
Which one, madam? Different different price.
ಯಾವ್ದು ಚೆನ್ನಾಗಿದೆ? Different price. ನಿಂಗೆ ಯಾವ್ದು ಇಷ್ಟ ಆಯ್ತು?
ಗ್ರೀನ್ ಅದು.
ಇದು ಏಕೆತ್ತಾ?
500, 550, 600. ये 600 का है, नीचे वाला 550 का है,
ನಿಂಗೆ ಇದು ಇಷ್ಟ ಆಯ್ತಾ? ಇದಾ
ಇದು
ಏಕೆತ್ತಾ?
700 का है वो।
ಹಾಕೊಂಡು ನೋಡು, ಚೆನ್ನಾಗಿ ಕಾಣುತ್ತೆ. ಇಟ್ಕೋ ನೆಕ್ಕತ್ರ.
ಸರಿ ಇಟ್ಟಿದ್ದೀನಾ?
ಹಾಂ, ಚೈನ್ ಏನೇ ಇಲ್ಲ.
ಚೈನ್ ಆಮೇಲೆ ಕೊಡ್ತಾರೆ 6.
अरे
ಸಿಲ್ವರ್ ನೀನು ಚೆನ್ನಾಗಿ ಕಾಣ್ತಾ ಇಲ್ಲ.
ಇದು ವೈಟ್ ಫೇರ್ ಇದ್ದರಿಗೆ ಚೆನ್ನಾಗಿರುತ್ತೆ.
ನೀನು ಕೇಳ್ತಿದ್ದಲ್ಲ ಇದು ಫ್ಲವರ್ಸ್ ಶಾಪ್. ಹ್ಞೂ, ಸಕ್ಕತ್ತಾಗಿದೆಲ್ಲ ಫ್ಲವರ್ಸ್ ಗಾರ್ಲ್ಯಾಂಡ್. ಲಕ್ಷ್ಮಿ ಹಬ್ಬಕ್ಕೆ ಲೋಟಸಿಂದ ಹಾಕಿದ್ರೆ ಎಷ್ಟು ಚೆನ್ನಾಗಿ ಕಾಣುತ್ತೆ. Wow, this is so pretty. ಇದೆಷ್ಟು ರಾಧಾ?
800.
ಮಮ್ಮಿ, ರಾಮಕೃಷ್ಣ ಇದು ರಾಧಾ ನೋಡು, ಗೊಂಬೆ ಎಷ್ಟು ಚೆನ್ನಾಗಿದೆ.
ಇದು ಇಟ್ಕೊ ಮಮ್ಮಿ, ನನಗೆ ವಿಡಿಯೋ
ನವರಾತ್ರಿ ಎಲ್ಲ
3000 ಆಗುತ್ತೆ ಫುಲ್ ಸೆಟ್. ಇದು ರಾಮ ಸೀತಾ ಪಟ್ಟಾಭಿಷೇಕ.
ರಾಮ ಸೀತಾನ ಇದು? ನಾನು ರಾಧಾಕೃಷ್ಣ ಅನ್ಕೋ.
ಪಟ್ಟಾಭಿಷೇಕ. ಇದು ರಾಧಾಕೃಷ್ಣ, ರಾಧಾಕೃಷ್ಣ.
ನಾನು ಇನ್ಸ್ಟಾಗ್ರಾಮಲ್ಲಿ ಇದೇ ನೋಡಿ ಬಂದಿದ್ದು, ಚಿತ್ರಲ್ ಅವರು ರೀಲ್ಸ್ ಶೂಟ್ ಮಾಡಿದ್ರಲ್ಲ, ಅದ್ರಲ್ಲಿ ಅದೇ ಇವ್ರು ಇಟ್ಕೊಂಡಿದ್ರು ಇದನ್ನು.
ಆಕ್ಚುಲಿ ಸಿಂಗಲ್ ಬೇಕಾದ್ರೆ ತಗೋಬೋದು.
ತುಂಬ ಕ್ಯೂಟ್ ಆಗಿದೆ, ಮುದ್ದಾಗಿದೆ. ಡಿಸ್ಕೌಂಟ್ ಇಲ್ವಾ?
ಮೇಡಮ್, 800 ಅದು ಮಾಡಿ ಕೊಡಬೇಕು ತಗೊಳ್ಳಿ. 750 ಆಗುತ್ತೆ ಲಾಸ್ಟ್.
ಏನಮ್ಮ?
600.
ಎಷ್ಟು ಬರುತ್ತಿದು?
1.5 ಮೀಟರ್ ಅದು ಫೋಟೋ.
ಅಲ್ಲ, ಇದು ಮೂರು ಸೇರ ಒಂದಕ್ಕೆ?
ಒಂದು ಮೂರು ಸೇರಿ ಕೊಡ್ತಾರೆ. ಫೋಟೋ ಮಾಲ ಅದೆಲ್ಲ ಒಂದೊಂದು ಫೋಟೋಗೆ ಹಾಕೋದು.
ಬಾಗ್ಲಿಗೆ ಹಾಕೋದು
ಎಷ್ಟಂದ್ರು?
ಅದು 300.
ಇದೆಲ್ಲ ಎಷ್ಟು?
ಇವೆಲ್ಲ 300. ಈ ಕಡೆ ಇರೋದು 150, ಆ ಕಡೆ ಇರೋದು 250, 300 ಸೈಜಸ್. ಇದೆಲ್ಲ 300 ವಾಷಬಲ್. ಇದು 300. 100.
ಆಮೇಲೆ ಇದೊಂದು ತಗೋಣ, ನನಗೆ ಇಷ್ಟ ಆಗ್ತಿದ್ಯಾ ರಾಮ ಯಾವ್ದಾದ್ರು. ರಾಮ ಇದ್ದರೆ ನನಗೆ ರಾಮ ಬೇಕು ಪೂಜೆ ಮಾಡೋಕ್ಕೆ.
ಎಷ್ಟಂತ? 100.
ಈ ಕಡೆ ಇರೋದು ಒನ್.
ಎಷ್ಟು ಕೊಡ್ತೀರಾ ಈಗ? ಒಂದು 6,000 8,000 ಸ್ಯಾರಿ ಎಲ್ಲ?
6,000 8,000 ಅಲ್ಲ, ಓಲ್ಡ್ ಸ್ಯಾರಿ.
ಅದೇ 6,000ದು ಅವಲ್ಲ ಓಲ್ಡ್ ಸ್ಯಾರಿ.
ಅವು ಮೊದಲು ಓಲ್ಡ್ ಸ್ಯಾರಿ.
ಅವಾಗ 6,000, ಈಗ ಅದು ತುಂಬ ಒಳ್ಳೆ ರೇಟಿಗೆ ಹೋಗುತ್ತೆ ಅದು. ಗೋಲ್ಡ್ ಜರಿ, ಸಿಲ್ವರ್ ಜರಿ.
ಈಗ ಎಷ್ಟು ತೊಗೊಂಡ್ಬಂದು?
ಬಾರ್ಡ್ರ್ ನೋಡಿ ಹೇಳ್ತೀವಿ ಮೇಡಮ್. ಈ ಥರ ಬಾರ್ಡ್ರ್ ಇದ್ದರೆ 5,000, ಈ ಥರ ನೋಡಿದ್ರೆ 5,000 6,000 ಈ ಥರ ಬರುತ್ತೆ.
ಅದು ನೋಡಿ ಹಿಂಗೆ ಉಜ್ಜು ನೋಡ್ತಾರೆ.
ಇದು 4,000 ಈ ಥರ ರೈಟ್. ನಾವು ಬಾರ್ಡ್ರ್ ನೋಡಿ ಹೇಳ್ತೀವಿ ಮೇಡಮ್.
ನೋಡಿ ಗೈಸ್, ಹಳೆ ಸ್ಯಾರಿ ತಗೊಂತಾರೆ ಎಲ್ಲರೂ ಬರೋದಾದ್ರೆ.
ಅಲ್ಲ, ಎಷ್ಟು ದಿನ ಇರ್ತೀರೇನು?
ನಾಳೆ ಇಲ್ಲೇ ಲಾಸ್ಟು, 4 ದಿನ.
ನಾಳೆ ಲಾಸ್ಟಾ?
ಹಾಂ.
ನೀವು ಎಲ್ಲಿರೋದು ಮೇಡಮ್?
ನಮ್ದು ಇದೇ ಊರು.
ತೊಗೊಂಬನ್ನಿ ಮೇಡಮ್ ಸಂಜೆ.
ಮಮ್ಮಿ, ರೆಡಿ ಬ್ಲೌಸ್ ನೋಡು. ಇದು ವೆಲ್ವೆಟ್ ಅನ್ಸುತ್ತೆ. ಈ ಥರದ್ದು ನೋಡು ಸ್ಯಾರೀಸಿಗೆಲ್ಲ. Mummy, soft cotton.
ಇದು ಮತ್ತೆ ಈಗ ಹೊಲಿಯೋಕೆ ಕೊಡ್ಬೇಕು.
ಇದೆಷ್ಟು?
750.
ಇದೆಷ್ಟು? ನಮ್ಮೂರಿಗೆ ಬಂದಿದ್ದೀರಲ್ಲ, ಕೇಳೋಣ ಅಂತ.
ಸೇಮ್ ನಾವು ಬೆಂಗಳೂರಿಂದನೇ ಬಂದಿರೋದು.
ಇದೆಷ್ಟು ಹೇಳಿ ಪಿಂಕ್ ಕಲರು?
ಎಲ್ಲ ಇದು 850 ಮೇಡಮ್.
ಹೇಳು, ಬ್ಲೌಸ್ ನೋಡೋಣ.
1000
750.
ನಾರ್ಮಲ್ ಬ್ಲೌಸ್ಗೆ ಕೂಲಿ ಕೊಡ್ಬೇಕಂದ್ರೆ, ಲೈನಿಂಗ್ ಕೊಡ್ಬೇಕಂದ್ರೆ 300 ಕೊಡಬೇಕು.
ಇಷ್ಟ ಆಯ್ತಾ ಯಾವ್ದಾರ ಸ್ಯಾರಿ?
ಹೆಂಗೆ 350 ಬಂದ್ಬಿಡುತ್ತೆ?
ಇದು ಬ್ಲೌಸ್ ಕೊಡಿ ನೋಡೋಣ.
ನೋಡಿದ್ವಿ.
ಸೈಜ್ ಮೇಡಮ್, ಯಾರಿಗೆ ಮೇಡಮ್?
ಅಷ್ಟು ಕಡಿಮೆ ಸಿಗುತ್ತೆ, ನೀನು ಯಾವಾಗ ಅಷ್ಟು ಕಡಿಮೆ ತೊಗೊಂಡಿದ್ಯಾ ನೀನು?
ಇಲ್ಲಿ ನೋಡಿ ಎಷ್ಟು ಚೆನ್ನಾಗಿದೆ. ಡೈನಿಂಗ್ ಟೇಬಲ್ ಕವರ್ ತಗೊಂತೀಯಾ?
ಏನಕ್ಕೆ ತಗೊಂಡು ಸುಮ್ಮನೆ ಹಾಕಕ್ಕೆ ಬಿಡಲ್ಲ, ತೊಗೊಂತೀಯ.
ಅದು ರನ್ನರ್ಸ್. ಏನು ಗೊತ್ತಾ ಗೈಸ್, ಇಲ್ಲೆಲ್ಲ ಕಾಸ್ಟ್ಲಿ ಹೇಳ್ತಾ ಇದ್ದಾರೆ, ಡಬಲ್ ಪ್ರೈಸ್. ನಾನು ತೋರಿಸ್ತೀನಿ ತಡೀರಿ. ಇಲ್ಲಿ ಬ್ಯಾಗೇ ನೋಡೋಣ ಎಷ್ಟಿದೆ ಅಂತ. ಎಷ್ಟು ಬ್ಯಾಗ್ಸ್
600.
ಎಲ್ಲ? ಅದು 600 ಯಾವುದೇ ತೊಗೊಂಡ್ರು.
600,
ಹಾಂ,
500, 450.
450, 750, 600.
ಏನಿದು ಕ್ಲಾತ್? ಯಾವ ಕ್ಲಾತ್ ಇದು?
ಕಾಟನ್.
ಕಾಟನ್ ಬ್ಯಾಗ್ಸಾ? ಕಾಟನ್ ಬ್ಯಾಗ್ ಅಂತೆ ಬೇಕೇನಮ್ಮ?
ಯಾವ ನೀನು ಗಟ್ಟಲೆ ಮನೇಲಿಲ್ಲ
ಇವ್ರು ನನಗೆ ನೋಡೋಕ್ಕೂ ಬಿಡ್ತಿಲ್ಲ ಫ್ರೆಂಡ್ಸ್.
ಸಂಜೆ ಆಯಿತು, ನಾವು ಯಾವಾಗ ಬಂದಿದ್ದಾನೆ.
ಸೀರೆ ಬೇಕಾ? ಎಲ್ಲ ಸಂಜೆನೇ shopping ಬರೋದು.
ಎಲ್ಲ ಜಿಂಜರ್, ಸುಪಾರಿ.
ಏನಿದೆ ಸರ್ ಇದು? ಕಟ್ಟ ಮಿಟ್ಟ ಹುಳಿ.
ಖಟ್ಟಾ ಮೀಠಾ ಇಮ್ಲಿ ಮೇಡಮ್, ಸ್ಪೈಸಿ ಇದೆ.
ಇಲ್ಲಿ ಬರೀ shopping ಮಾಡೋಕ್ಕಲ್ಲ ಗೈಸ್, ತಿನ್ನೋಕ್ಕೂ ಸಿಗುತ್ತೆ ನಿಮಗೆ ಏನು ಬೇಕು ಅದು. 5500 ಅಂತ ಇದು.
5500.
Pure ರೇಷ್ಮೆ ಸ್ಯಾರೀಸ್.
Pure silk.
చూడండి, సిల్క్ మార్కే ఉండదు చూడండి.
సిల్క్ మార్క్. దీంట్లో కలర్ ఏముంది?
ರಫ್ ಇದೆ.
కలర్ ఇదంతా కలరే.
ಇದು ಸಾಫ್ಟ್ ಇದೆ.
చూడండి, ప్యూర్ హ్యాండ్లూమ్ saris,
ಬೇಕಾ?
ಏನಿದು ಎಲ್ಲ ಎಲ್ಲ ಹೋಗಿದ್ದಾವೆ.
ಡೈಯಿಂಗ್ ಅದು.
handloom saris ma'am.
Holes holes ಹೋದಂಗೆ.
Holes లేదా ఇంట్లో హ్యాండ్లూమ్ మగ్గం నేసేది అటదా ఉన్న హ్యాండ్లూమ్ శారీస్ అంటే అటదా ఉన్న మీకు ప్రింటెడ్గా ఉంటుందా?
ಸೇಮ್ ಕಲರ್ ನನ್ನ ಹತ್ರ ಇದೆಯಲ್ಲ ಇದು.
ಬೇರೆ ಕಲರ್ ನೋಡು.
వేరే కలర్.
ನೋಡು ಮಮ್ಮಿ.
ಈ ಕಲರ್ ಇಲ್ಲ ಅಷ್ಟು.
ಹಾಂ, ಈ ಕಲರ್ ಚೆನ್ನಾಗಿದೆ.
ಫಸ್ಟ್ ಆರಿಸಿದ್ದದೆ.
ಬಟ್ ಈ ಬಾರ್ಡ್ರ್ ಅದು ಇಷ್ಟಿಲ್ಲ.
ಓಪನ್ ಬೇಡ, ಸುಮ್ಮನೆ ಓಪನ್ ಮಾಡಬೇಡ.
ಗೋಲ್ಡ್ ಸ್ಯಾರಿ ಅಂತ ಫೇಮಸ್ ಆಗಿತ್ತು, ಎಲ್ಲರೂ ಇದು ತಗೊತಾ ಇದ್ರು.
ಪ್ರೈಸ್ ಕೇಳು ಅಲ್ಲಿಗೆ ಇಲ್ಲಿಗೆ. ಇದ್ರ ಪ್ರೈಸ್ ಏನು?
అది 25,000 ma'am.
ಇದಾ?
ಇದು pure ಅನಿಸುತ್ತೆ.
Tissue pure silk.
ಅಲ್ಲಿ ಅದು
ಚೆನ್ನಾಗಿದೆ.
మేడం, అన్నీ ప్యూర్ సిల్క్ దా మేడం, ఇది ఇంతవరకు ప్యూర్ సిల్క్
ಹಾಂ, ಅಲ್ಲಿ 900 ಬಿಡೋದು. ಅದು ಪ್ಯೂರ್ ಸಿಲ್ಕ್ ಅಲ್ಲ, ಇದು ಗೋಲ್ಡ್. ಮದುವೆಗೆಲ್ಲ ಒಂಥರ
అవి మీ షాప్లో అయితే కొంత 40-45 దగ్గర వస్తున్నాం మేడం.
ಚೆನ್ನಾಗಿದೆ.
ಸಖತ್ತಾಗಿದೆ ನೋಡಿ ಗೈಸ್. ನಿಮಗೇನಾದರೂ ಬೇಕು ಅಂದರೆ ಈ ಥರ ಗೋಲ್ಡ್ ಸ್ಯಾರಿ ಬನ್ನಿ, ನಾಳೆನೇ ಲೇಸ್ಟ್ ಡೇಟ್.
కావాలా? కావాలా?
ಇಲ್ಲ, ಬರ್ತೀವಿ ಈಗ ಈವ್ನಿಂಗ್ ಬರ್ತೀವಿ.
ಎಷ್ಟು kurtas?
Kurtas 550, 350, 750.
550, 750. Cotton,
Cotton, pure cotton, Jaipur.
Jaipur cotton kurtas ಈ ರೀತಿ ಬರುತ್ತೆ. ಚೆನ್ನಾಗಿಲ್ಲ. ನನಗೇನಿದ್ರು ಇದೆಲ್ಲ ಇಷ್ಟ ಆಗುತ್ತೆ ಗೈಸ್. ಈ ಥರ ಚಿಪ್ಸ್, ಕರುಮ್ ಕುರುಮ್,
ಬೀಟ್ರೋಟಾ? Beetroot chips.
Beetroot jewelleries ಎಲ್ಲ ಒಂದು ಸ್ವಲ್ಪ ಪರವಾಗಿಲ್ಲ. ಅಲ್ಲಿ ಫಸ್ಟ್ ನೋಡಿ ಚೆನ್ನಾಗಿದೆ. ಸ್ಕ್ರೀನ್ ನೋಡೋಣ ಬಾರಮ್ಮ, ಯಾವುದಿದೆ
ಇದು ತೆಗಿ, ಚೆನ್ನಾಗಿದೆ. 200, 350.
ಇದು? ನೋಸ್ ಪಿನ್ ಕಾಣಿಸ್ತಾ ಇದೆ ಗೈಸ್. ಯಾವ ನೋಸ್ ಪಿನ್ ಚೆನ್ನಾಗಿದೆ? ಇದು ಯಾವುದೋ ನೋಸ್ ಪಿನ್ ಹೇಗಿದೆ.
ಲೋಟಸ್. ಇದು ನೋಸ್ ಪೆನ್ ಎಷ್ಟು? ಹಲೋ ಸರ್, 50 ರುಪೀಸಿಗೆ ಒನ್ ಪೀಸ್.
ಎರಡು ಕಡೆ ಹಾಕೊಂಡಿಂಗ.
ಅದು ಮಧ್ಯೆ ಹಾಕೊಳೋದು ರಿಂಗ್ ಥರದ್ದು, ಇದಾದರೆ ಸೈಡಿಗೆ ಹೀಗೆ.
ಓ ಕರೆಕ್ಟಾ? ಯಾ ಯಾ.
ಇದು ಫುಲ್ ಇದು ಚೆನ್ನಾಗಿದೆಯಾ?
ಹ್ಞೂ,
ಬ್ಲ್ಯಾಕ್ ಸ್ಟೋನ್, ರೆಡ್ ಸ್ಟೋನ್ ಹಿಂಗೆ ತಗೋ, ನಂಗೆ ರೆಡ್ ಇಷ್ಟ ಆಯಿತು.
ಇಲ್ಲಿ ರೆಡ್ ಎಲ್ಲಿದ್ದಾವೆ?
ಇಲ್ಲೇ ಇದೆಯಲ್ಲ ರೆಡ್, ಇದು ಆಚೆ ಬಂದಿದೆ. ಅದು ಇಲ್ಲ, ಆರ್ಸೋದೇ ಕಷ್ಟ ಇಷ್ಟರಲ್ಲಿ. ಇದು ಹೇಗೆ ಹಾಕೋದು ಅಮ್ಮ? ಇದು ನಂಗೆ ಹಾಕೋಕ್ಕೆ ಬರಲ್ಲ.
ಎಲ್ಲಿ ಆಮೇಲೆ ಹಾಕೋಣ, ಪ್ರೆಸ್ ಮಾಡು.
ಇದು ಚೆನ್ನಾಗಿದೆ, ಇದು ದೊಡ್ಡದು
ಹ್ಞೂ, ಇಟ್ಕೋದ್ನೆ, ಆಮೇಲೆ ಪ್ರೆಸ್ ಮಾಡಿದ್ರೆ ಆಯ್ತು.
ಚೆನ್ನಾಗಿದೆಯಾ?
ಹಾಂ, ಅದೆಷ್ಟು ಪೀಸು?
50 ರುಪೀಸ್ ಯಾರು ತೊಗೊಂಡ್ರು ಒನ್ ಪೀಸ್.
ಹ್ಞೂ, ಕೊಡಿ ಇಲ್ಲಿ ಪ್ರೆಸ್ ಮಾಡ, ಹಾಗೆ ಪ್ರೆಸ್ ಮಾಡಿ ಒಳಗಡೆಯಿಂದ ಕೈ ಹಾಕಿ. ನಿಲ್ಲುತ್ತಾ? ತಿರುಗು. ಯಾರನ್ನೂ ನೋಡ್ದಂಗೆ ಆಯ್ತು. ಚಾನಲ್ ಸುಮ್ಮನೆ ಅಂತ ಒಳಗಡೆ ತೆಗಿಬೇಕು ಅಂತ ತಗೋ ಒಂದು ಗ್ರೀನ್ ಕಲರಿಂದ ನೋಡ್ಬೇಕು.
ಗೈಸ್, ನೋಸ್ ಪೆನ್ ಹೇಗಿದೆ? ನಂಗೆ ಬೇಕು ಒಂದು. ಸುಮ್ಮನೆ ರೀಲ್ಸಿಗಾದ್ರೂ ಒಂದು ಶೂಟ್ ಮಾಡೋಕ್ಕೆ ಚೆನ್ನಾಗಿ ಕಾಣುತ್ತೆ. ದೊಡ್ಡ ಚೆನ್ನಾಗಿ ಕಾಣುತ್ತೆ, ನಂಗೆ ಚಿಕ್ಕದು ಚೆನ್ನಾಗಿ ಕಾಣುತ್ತಮ್ಮ.
ಚಿಕ್ಕದು ಸರಿ. ಇದು ಈ ಕಲರ್
ಹ್ಞೂ ಹ್ಞೂ ಇದಿಟ್ಕೊ. ಇದು ಪರ್ಪಲ್ ಎಲ್ಲ ಕಾಣೋದೇ ಇಲ್ಲ ಎದ್ದಿ. ರೆಡ್ ಕಲರ್ ತೊಗೊಳಮ್ಮ, ರೆಡ್ ಚೆನ್ನಾಗಿ ಕಾಣುತ್ತೆ. ರೆಡ್ ಕಲರ್ ಚೆನ್ನಾಗಿ ಕಾಣುತ್ತಾ? ಹ್ಞೂ ಹ್ಞೂ ಅದೇ ಚೆನ್ನಾಗಿ ಕಾಣಿಸ್ತಾ ಇತ್ತು. ಇದೆ ಮಮ್ಮಿ, ಇದೇ ಒಂಥರ ಚೆನ್ನಾಗಿ ಕಾಣುತ್ತಿದಲ್ಲ ಸ್ವಲ್ಪ.
ಅಡಿಕೆ
ಇದು ಚೆನ್ನಾಗಿದೆಯಾ ಅಥವಾ ಫ್ಲವರ್ ಅಲ್ಲಿ
ಫ್ಲವರ್ ಬೇಡ ಬಿಡು, ಅಷ್ಟು ತುಂಬ ದೊಡ್ಡದಾಗುತ್ತೆ. ಇದೆಲ್ಲ ಹೆಂಗಿದೆ? ಕೈ ತೆಗಿ. ಹ್ಞೂ, ತಗೋ ಇದನ್ನ. ಸ್ವಲ್ಪ ಗ್ರೀನ್ ಇದೆಯಲ್ಲ, ಹ್ಞೂ ಚೆನ್ನಾಗುತ್ತೆ ತಗೋ.
ಗ್ರೀನಾ?
ಪ್ರೆಸ್ ಮಾಡ್ಕೊಂಡು ನೋಡ್ಬೇಕು ಏನಾಗಲ್ಲ. ಎಲ್ಲ ಹ್ಞೂ ಚೆನ್ನಾಗಿ ಕಾಣುತ್ತೆ. ಇದೇ ತಗೋ.
ಸೊ ಗೈಸ್, ಫೈನಲಿ ನಮ್ಮ ಮಮ್ಮಿ ಗ್ರೀನ್ ಕಲರ್ ಸೆಲೆಕ್ಟ್ ಮಾಡಿದ್ರು. ಬಟ್ ನನ್ನ ಇರೋ ಸ್ಯಾರಿ ಬಾರ್ಡರ್ಸ್ ಎಲ್ಲ ರೆಡ್ ಮರೂನ್ ರೆಡ್ ಆಗಿದ್ರೆ ಚೆನ್ನಾಗಿ ಕಾಣೋದು.
ಕೊಡು ಕೊಡು. ಫೋನ್ಪೇ ಇದೆಯಾ?
ಮಮ್ಮಿ ನಂಗೆ ಯಾಕೋ ಇದೇ ಚೆನ್ನಾಗಿ ಕಾಣಿಸ್ತಿದೆ ಅನಿಸ್ತಿದೆ.
ಗೊತ್ತಾಗ ಗ್ರೀನ್ ಚೆನ್ನಾಗಿ ಸ್ವಲ್ಪ ಉಬ್ಬಿದೆಯಲ್ಲ, ಚೆನ್ನಾಗಿ ಕಾಣುತ್ತೆ.
ಮಮ್ಮಿ 50 ರುಪೀಸ್ ಚೇಂಜ್ ಇದೆಯಾ?
ರಿಟರ್ನ್ ಅಂತ.
ಮಮ್ಮಿ, ಇದ್ರಲ್ಲಿ ರೆಡ್ ಇದೆ
ಹಾಂ, ತಗೋ. ಸಿಗ್ತಾ ರೆಡ್ ತಗೋ.
ನೋಡು. ರೆಡ್ ಚೆನ್ನಾಗಿದ್ಯಾ?
ಎಲ್ಲಿ ರೆಡ್ ಏನೋ ಅಷ್ಟು ನಂಗೆ ಚೆನ್ನಾಗಿ ಕಾಣಿಸುತ್ತೆ.
ಗ್ರೀನೇ ಚೆನ್ನಾಗಿತ್ತಾ? ಗ್ರೀನ್ ಸ್ವಲ್ಪ ಬ್ಲ್ಯಾಕ್ ಮೆಟಲ್ ಫ್ಲವರ್ಸ್ ಬಂದಿದ್ದಲ್ಲ. ನನಗೂ ರೆಡ್ ಚೆನ್ನಾಗಿ ಕಾಣ್ತಿಲ್ಲ. ಗ್ರೀನ್ ಅಥವಾ ಈ ಫ್ಲವರ್ ಇದು ನಂಗೆ ತುಂಬ ಇಷ್ಟ ಆಯಿತು ಆ್ಯಕ್ಚುಲಿ.
ತಗೋ, ಇಲ್ಲ ತಗೋ, ಎರಡು ತಗೋರೆ, ಎರಡು ತಗೋ, ಏನೋ ಆಗಲ್ಲ ಗೊತ್ತಾಗಲ್ಲ.
ಚೆನ್ನಾಗಿದೆ ಇದು.
ನಾನು ಎಷ್ಟೆಲ್ಲ ನೋಸ್ ಪಿನ್ಸ್ ತೊಗೊಂಡೆ, ಯಾವ ಕಲರ್ ತೊಗೊಂಡೆ, ಯಾವ ಡಿಸೈನ್ ತೊಗೊಂಡೆ ಅಂತ ನಾನು ಮನೆಗೆ ಹೋಗಿ ತೋರಿಸ್ತೀನಿ. ಸೊ ನೀವು ಈ ವಿಡಿಯೋದಲ್ಲಿ ಕಮೆಂಟ್ ಮಾಡಿ ನಾನು ಎಷ್ಟು ನೋಸ್ ಪಿನ್ಸ್ ತೊಗೊಂಡಿರ್ಬೋದು ಅಂತ.
ದೃಷ್ಟಿ ಆಗಬಾರ್ದು ಅಂತಮ್ಮ ಇದೊಂದು ತೊಗೊಂಡ್ಲಾ? ದೃಷ್ಟಿ ಆಗಬಾರ್ದು ಅಂತ ಜಾಸ್ತಿ ನನಗೆ ಕಣ್ಣಾಕ್ತಾರೆ.
ಕೈಗೆ ಹಾಕ್ತೀಯಾ?
ಕೈಗೆ ಹಾಕೋ. ಇದು ಕಾಲಿಗೆ ಹಾಕೋದು ಅನ್ಸುತ್ತೆ.
ಕಾಲು ಕೈಗೆ ಕಾಲು.
ಕೈನಾ? ಕಾಲಿಗೆ ಹಾಕೋ ಗೆಜ್ಜೆ ಅನ್ಕೊಂತೀನಿ.
ಇಟ್ಕೊ, ಇಡು ಇಡು.
ಇದೇನು ಕಾಲಿಗ ಕೈಗ?
Pair
ಪೇರ ಕಾಲಿಗೆ, ಕಾಲಿಗೆ ಪೇರ.
ಏ ಬಾಬಾ, ಹೋಗೋಣ.
ಕೆತ್ತ
100 rupees का one piece, pair 200।
ನಿಮಗೆ ಜುಮ್ಕಾ ಎಲ್ಲ ಬೇಕು ಅಂದರೆ ನೋಡಿ ಹೇಗಿದೆ. ಈ ಜುಮ್ಕಾ ಎಷ್ಟು?
ये झुमका 650,
150, 650.
650।
ತಡಿ ಮಮ್ಮಿ, ಒಂಚೂರು ನೋಡೋಣ, ಯಾವ್ದಾರ ಚೆನ್ನಾಗಿದ್ರೆ ತಗೋಬೋದು. ನೀನೆಲ್ಲ ಬೇಗ ಬೇಗ ಬಾ ಅಂದರೆ. ಇದು ಚೆನ್ನಾಗಿಲ್ವಮ್ಮ ಈ ಥರ ಬ್ರೇಸ್ಲೈಟ್? ಇದು ನೋಡು, ಇದೊಂಚೂರು ಓಪನ್ ಮಾಡಿ ನನ್ನ ಕೈಗೆ ಹಾಕು, ಹೇಗೆ ಕಾಣತ್ತೆ ನೋಡ್ತೇನೆ.
ಅವರಿಗೆ ಕೊಡಬೇಕಿತ್ತು ಓಪನ್ ಮಾಡೋಕ್ಕೆ.
ಶಕೆ ಕಿತ್ತೋಗ್ತಾ ಇದೆ. ನಮ್ಮ ಮನೆಗೊಂದು ಒಳ್ಳೆ ಸ್ಕ್ರೀನ್ ತಗೋ, ಡಿಫ್ರೆಂಟ್ ಸ್ಕ್ರೀನ್ ಹಾಕೋಣ, ಚಂದ ಕಾಣತ್ತೆ.
ಪೀಸ್ 700 ಅಂತ.
ಈ ಸ್ಕ್ರೀನ್ ಸಖತ್ತಾಗಿದೆ, ಇದು ಚಂದ ಕಾಣುತ್ತೆ. ಹಾಕು, ಒಂದು ಗಂಟೆ ಮಾಡ್ತೀಯ. ಚೆನ್ನಾಗಿದೆ ಅಲ್ಲ ಗೈಸ್? ಎಷ್ಟು ಮುದ್ದಾಗಿ ಕಾಣ್ತಾ ಇದೆ ನೋಡಿ ನನ್ನ ಕೈಗೆ. ಈ ಸ್ಟೋನೇ ಚಂದ ಕಾಣ್ತಿರೋದಲ್ಲ ಮಮ್ಮಿ? ಸ್ಕ್ರೀನ್ ಏಕ್ piece 650, any piece 650,
Different different price आएगा मैडम, स्टार्टिंग
different price.
8 piece
650 आएगा।
ಏಕೆತ್ತ
ये वाला 850 आएगा।
850. ಇದು ಚೆನ್ನಾಗಿದೆ ಈ ಪ್ರಿಂಟ್ ಅಲ್ಲ ಮಮ್ಮಿ?
देख लीजिए, डिस्काउंट भी हो जाएगा।
350 ಇಲ್ಲ, 350.
350।
ಮುಜೆ 6 ಪೀಸ್ ಚಾಹಿಯೆ, 6 ಪೀಸ್ ಕೆತ್ತ ಡಿಸ್ಕೌಂಟ್.
कौन सा वाला? तो डोर चाहिए ना बिंडा चाहिए?
ಮಮ್ಮಿ ಇದು ಚೆನ್ನಾಗಿದೆ ಅಲ್ವಾ ಮಮ್ಮಿ? ಈ ಪೀಸ ಬರ್ಡಿಂದ, ಇದು ಬರ್ಡಿಂದ ಚೆನ್ನಾಗಿದೆ. ಅದು
ಸೇಮ್ ಎಲ್ಲ ಅದು 700.
Choker set
Yes, 5.
550.
ನಂಗೆ ಇಷ್ಟ ಆಗ್ತಿದೆ ಅಮ್ಮ ಈ ಥರ ಸೆಟ್ ಎಲ್ಲ, ಚೆನ್ನಾಗಿದೆ ಅಲ್ಲ? ನೋಡು, ಇಲ್ಲೊಂದು ಗ್ರೀನ್ ಇದೆ, ಚೆನ್ನಾಗಿಲ್ವಾ?
ಸಿಲ್ವರ್ ಬ್ಯಾಕಲ್ಲಿ ಬರುತ್ತೆ.
ಈ ಬೆಡ್ಶೀಟ್ ಎಷ್ಟು ಚೆನ್ನಾಗಿದೆ. ಬೆಡ್ ಸ್ಪ್ರೆಡ್ ಅಲ್ಲ ಇದು, ಬ್ಲ್ಯಾಂಕೆಟ್ ಅಲ್ವಾ?
ಬ್ಲ್ಯಾಂಕೆಟ್.
ಎಷ್ಟಿದು?
4500.
4500. ಚೆನ್ನಾಗಿದೆ ವೈಟ್ ಇದಕ್ಕೆ.
ನಮ್ಮಲ್ಲಿ ಇದೆಯಲ್ಲ ಸಿಲ್ಕ್ ತುಂಬಿಟ್ಟಿದೆ ನನಗೆ ಇಷ್ಟು ದೊಡ್ಡದಕ್ಕೆ.
ಇಲ್ಲಿ ಕಲರ್ಸ್ ಇದೆ. ನಂಗೆ ಈ ಜುಮ್ಕಾ ತುಂಬ ಇಷ್ಟ ಆಗ್ತಿದೆ ಸರ್.
ತುಂಬ ಚಿಕ್ಕವಾಗಿದ್ದಾವೆ.
ದೊಡ್ಡ ದೊಡ್ಡದಿದೆ ಇದು, ಚಿಕ್ಕದು.
ಇಲ್ಲಿ ನೋಡೋಣ ಗಂಟೆ.
ಗೈಸ್, ಗಂಟೆ ಅಂತ ಟೀಸ್ ಮಾಡಿ ಇಟ್ಕೊ. ನಿನ್ನ ಕಿವಿಗೆ ಗಂಟೆ ಇಟ್ಕೊ ಒಂದು ಸೈಡ್. ಹಂಗಲ್ಲ, ಹಿಂಗೆ ಬಿಡು, ಹೀಗೆ ಇಟ್ಕೋಬೇಕು.
ಗ್ರಿಪ್ ಸಿಗ್ತಾ ಇಲ್ಲ ಕೈಗೆ.
ಎಷ್ಟು ಚೆನ್ನಾಗಿ ಕಾಣ್ತಿದೆ ತಡಿ, ಫೋಟೋ ತೆಗಿತೀನಿ.
ಹೌದಾ?
ಆ ಗಂಟೆನೇ ಚೆನ್ನಾಗಿ ಕಾಣ್ತಿದೆ. ಆ ಕಡೆ ಸೈಡ್ ತಿರ್ಗಿ, ಹಿಂಗೆ ಈ ಕಡೆ ತಿರ್ಗ. ಹಾಂ,
ಚೆನ್ನಾಗಿದೆಯಾ?
ಚೆನ್ನಾಗಿ ಕಾಣತ್ತೆ. ದೊಡ್ಡ ದೊಡ್ಡದೇ ಚಂದ, ಅದು ಚೆನ್ನಾಗಿಲ್ಲ.
ಇದು ನೋಡು,
ಗೋಲ್ಡ್
ಇದು ಮಾರಮ್ಮ ಮಾರಮ್ಮ.
ಇದು ಚೆನ್ನಾಗಿಲ್ಲ. ಇದೇನಕ್ಕೆ ಹೇಳೋ, ತಲೆಗೆ ಹಾಕೊಂತಾರಲ್ಲ, ಇದು ವೆಪನ್ ಆಗು ಯೂಸ್ ಮಾಡ್ತಿದ್ರು ರಾಣಿ ಅಂದಿರು ಚುಚ್ಚಕ್ಕೆ, ಬನ್ ಹಾಕ್ದಾಗ.
ನಾಟ್ ಹಾಕ್ದಾಗ ಅದು ಗ್ರಿಪ್ ಇಲ್ಲ.
ಇದು ಚೆನ್ನಾಗಿದೆ ನಮಗೆಲ್ಲ ಲೇಡೀಸಿಗೆ. ಬನ್.
ನಿನ್ ಕೈ ಎಷ್ಟು ಸ್ವೆಟ್ ಆಗ್ತಿದೆ ಇದು ಊಟ ಮಾಡಿದ್ರೆ.
ಇದು ಚೆನ್ನಾಗಿದೆ ಅಲ್ಲ ನಮ್ಮ ಕಡೆ ಎಲ್ಲ. ಇದೆಷ್ಟು?
ರಾಜರ ಕಾಲದಾಗ ಇವೆಲ್ಲ ಬಳಸ್ತಾ ಇದ್ರು.
800.
ಇದು ಯಾವುದು ಮೆಟಲ್?
ಮೆಟಲ್ ಇದೆಲ್ಲ, ಇನ್ನೇನು ಗೋಲ್ಡಾ?
ಎಲ್ಲ ಇದೇನೋ ಆಗಿನ ಕಾಲದಲ್ಲಿ ರಾಜರು ಬಳಸ್ತಾ ಇದ್ರಲ್ಲ ಆ ಥರದ್ದೆಲ್ಲ ಇದೆ. ಇದೆ ಶಿಲಾಯುಗದ ಥರ.
ಇದ್ರಲ್ಲಿ ಚುಚ್ಚಿದ್ರೆ ಸತ್ತೇ ಹೋಗ್ತಾರೆ ಯಾರಾದರೂ, ಅಷ್ಟು ಶಾರ್ಪ್ ಆಗಿದೆ.
ಹೌದಾ? ಏಯ್ ಹಂಗೆ ಮಾಡ್ತೀಯಾ?
ಗೈಸ್ ಬನ್ನಿ, ಈಗ ಸ್ವಲ್ಪ ಸ್ಲಿಪ್ಪರ್ಸ್ ನೋಡೋಣ. ಏ ಕೆತ್ತ ಭಯ್ಯ? 550. ಇದು ಯಾವುದೇ ತೊಗೊಂಡ್ರು 550ನಾ? Any one 550. Starting price 550. ಇದು ವಿತ್ ಗೆಜ್ಜೆನೇ ಬಂದಿದೆ. 850.
ಇದು
ರಾಜಸ್ಥಾನ್ ಸ್ಲಿಪ್ಪರ್ಸ್ ಇದು, ಪಂಜಾಬಿ.
This one
550, 850, 750. ಅಲ್ಲಿ ಮೇಲಿರೋದೆಲ್ಲ ಇನ್ನೇನು 950ನೇ ಇರುತ್ತೆ.
ಇಲ್ಲ, ಸ್ಮಾಲ್ ಸೈಜ್ ಆಗುತ್ತೆ, ಆಗಲ್ಲ ನನಗೆ.
ಯಾವ್ದು ಯಾವ ಕಲರ್ ಇಷ್ಟ ಆಯಿತು?
ಲೆದರ್.
ಅದು ನಿಜದ ಲೆದರ್ ಅಲ್ಲ ಅನ್ಸುತ್ತೆ.
ಗಿವ್ it.
Mummy ಈ ಥರ ತಗೋ ಮಮ್ಮಿ, ಸ್ಯಾರೀಸಿಗೆಲ್ಲ ಡಿಫ್ರೆಂಟಾಗಿ.
ಅಲ್ಲಲ್ಲ, ಇದು ಡ್ರೆಸ್ಸಿಗೆ.
ಭಯ್ಯ ಏ ಹಾಂ, 8 ಸೈಜ್.
ಕರೆಕ್ಟ್ ಹೂವ.
ಸೂಪರ್ ಮಮ್ಮಿ, ಇದು ನಂಗೆ ತುಂಬ ಇಷ್ಟ ಆಯಿತು, ಚಂದ ಕಾಣಿಸ್ತಿದೆ ಅಮ್ಮ. ಸ್ವೆಟ್ ಅಬ್ಸರ್ವ್ ಆಗ್ತಾ ಇದೆ, ತಗೊತೀನಿ ಇದು.
ತಗೋ ಅದು. ಕಿತ್ನಾ ರೇಟ?
ಓ ಬಹುತ್ ಜ್ಯಾದಾ ಹುವಾ.
ಕಮ್ ಹುವಾ ಕಮ್ ನೈ. ಕೊಳೆ ಇದು ವಾಶ್ ಮಾಡ್ತಾ ಇರ್ಬೇಕು, ವಾಸನೆ ಬರ್ತದೆ.
Guys, I mean just love with the slipper.
ನಿಂದು ಒಳಗಡೆ ಹಾಕವೆಲ್ಲ ಸ್ಮೆಲ್ ಬರ್ತದಲ್ಲ, ವಾಶ್ ಮಾಡ್ತಾ ವಾಷಬಲ್ ವಾಷಬಲ್ಲ
ನಂಗಿದು ಹಾಂ ಸ್ವೆಟ್ ಆಗಿ ಸ್ಮೆಲ್ ಆಗುತ್ತೆ, ವಾಷಬಲ್ ಅಲ್ಲ, ಕ್ಲಾತ್ ಹೋದರೆ ಕಷ್ಟ.
ಕ್ಲಾತ್ ಹೋಗೇ ಹೋಗುತ್ತೆ ವಾಶ್ ಮಾಡಿ.
ಫೈನಲಿ ಇದು ನನ್ಗೆ ತುಂಬ ಚೆನ್ನಾಗಿ ಕಾಣಿಸ್ತಾ ಇದೆ ನನ್ನ ಕಾಲಿಗಂತೂ. ಹಾಗಾಗಿ ಇದು ಅದರಲ್ಲೇ ಒಂದು ಕಲರ್, ಇದು ಟ್ರೈ ಮಾಡಿ ನೋಡ್ತೀನಿ ಅಮ್ಮ, ಯಾವ್ದು ಚೆನ್ನಾಗಿ ಕಾಣುತ್ತೆ ನೋಡು. ಇದು ಇಲ್ಲಿ ಡಿಸೈನ್ ಬೆಂಡ್ ಆಗಿಬಿಟ್ಟಿದೆ. ಇದೇ ಚೆನ್ನಾಗಿತ್ತಲ್ಲ, purple. First is a best ಅನ್ನಂಗೆ ಇದೇ ಚೆನ್ನಾಗಿದೆ.
850 ma'am.
I mean love with this. ಇದು ಚೆನ್ನಾಗಿದೆ ಅಮ್ಮ, ನಂಗೆ ಕಂಫರ್ಟಬಲ್ ಆಗಿದೆ. ಎರಡು ಹಾಕಿ ವಾಕ್ ಮಾಡಲಾ?
ಎರಡು ಹಾಕೋ
ಇದು ಲೂಸ್ ಆಗಿದೆ, ಇದು ಟೈಟ್ ಇದೆ. ಹೇ ಲೂಸ್
वो ऐसा ही रहेगा मैम, टाइट रहेगा तो कंफर्ट नहीं लगेगा, वो भी लूज हो जाएगा।
ಬಟ್ ಏ ಟೈಟ್ ಹೇ. ಇದೊಂಥರ ಇದು ಇದ್ರದ್ದೇ ಪೇರ, ಡಿಫ್ರೆಂಟ್ ಪೇರ.
जितना वो है ना उतना ही वो भी हो जाएगा। सेम पैर है मैडम,
ಅಲ್ಲಿ ಕೆಳಗಡೆ ನೋಡಿ 43 ಬೇರೆದಿದೆಯಾ?
सेम पैर, एक साइज का एक ही पैर आता है।
ನಂಗೆ ಯಾಕೋ ಡೌಟ್ ಆಗ್ತಾನೆ.
ನಡಿ ಗೊತ್ತಾಗುತ್ತೆ. ಅದು ಹಾಕಿ ಹಾಕಿ ಎಲ್ಲ ಲೂಸ್ ಮಾಡಿದ್ರು.
ತೋರಿಸಿಲಿ ಇಟ್ಕೊ, ಇದು ನಡೀತೀನಿ.
ಅಯ್ಯಪ್ಪ ಹೋಯ್ತು.
ಜಸ್ಟ್ ಬರೀ ಲೆಗ್ ಫೋಕಸ್ ಮಾಡು. ನೋಡೋಕೆ ಚೆನ್ನಾಗಿ ಕಾಣ್ತಿದಲ್ಲ, ಕುರ್ತಿ ಸ್ಯಾರೀಸಿಗೆಲ್ಲ ಚೆನ್ನಾಗಾಗತ್ತೆ. ಫ್ಲಾಟ್ ಇರಲಿ ಬಿಡು. ಇದೆ
ನೋಡು, ಅದು ಒಂದ್ಸಲ ಹಾಕಿ ನೋಡು. ಬೇರೆದು ಬೇರೆದು ನೋಡು.
ಯಾವುದು ಎಲ್ಲೋ ಚೆನ್ನಾಗಿದೆಯಾ?
ಇದು ಸ್ವಲ್ಪ ಹಳೇದಂಗಿದೆ ಇದು, ಅದು ಚೆನ್ನಾಗಿದೆ.
ಪರ್ಪಲ್ಲ ಎಲ್ಲೋ
ಇದು ಇದೊಂಥರ ಸೀರೆ ಥರ
ಇದು ಇನ್ನೊಂದು ಪೇರಲ್ಲಿ
ಕಂಫರ್ಟ್ ಆಗುತ್ತೆ ನೋಡ್ಕೊ ಫಸ್ಟ್. ಸೈಜ್ ಇನ್ನೊಂದು ಪಾಯಿಂಟ್ ಬೇಕಿತ್ತು ನನಗೆ.
ಇದೇ ಲಾಸ್ಟ್ ಸೈಜ್ ಅಂತಲ್ಲ, ನನ್ನ ಕಾಲು ಉದ್ದ ಇದೆ.
ಹಾಂ ನಡಿ, ಸ್ವಲ್ಪ ವಾಕ್ ಮಾಡು.
ಗೈಸ್, ಇವತ್ತು 6,000 ರೂಪಾಯಿ ಖರ್ಚು ಮಾಡ್ಕೊ ಬಂದಿದ್ದೀನಿ. ಒಂದು ಸತಿ ಆಚೆ ಕಾಲಿಟ್ರೆ ಅಂದರೆ ನೋಡಿ ಎಷ್ಟು. ಆ್ಯಂಡ್ ಮೇನ್ ನನಗೆ ತುಂಬ ಅಂದರೆ ತುಂಬ ಇಷ್ಟ ಆಗಿದ್ದು ಇವತ್ತಿನ ಶಾಪಿಂಗಲ್ಲಿ the slippers. I am just in love with the slippers. Finally ಈ ಕಲರ್ನ ಚೂಸ್ ಮಾಡಿದೆ. ಅದ ಇದ ಅದ ಇದ ಅಂತ ಕನ್ಫ್ಯೂಷನ್ ಇತ್ತು. ಫಸ್ಟ್ ನಾನು ಯೆಲ್ಲೋ ಕಲರ್ ತೊಗೊಂಡೆ. ಆಚೆ ಬಂದಮೇಲೆ ನಂಗೆ ಆ ಕಲರ್ ಅಷ್ಟು ಇಷ್ಟ ಆಗಲಿಲ್ಲ ಆಚೆ ಲೈಟ್ ಬೆಳಕಿಗೆ. Then finally ನಾನು ಈ ಓಕೆ ಡಾರ್ಕ್ ಕಲರಿಗೆ ಹೋಗೋಣ, ಇದು ಚೆನ್ನಾಗಿ ಕಾಣುತ್ತೆ ಅಂತ ಇದೇ ತೊಗೊಂಡೆ. ನಂಗೆ ತುಂಬ ಇಷ್ಟ ಆಯಿತು. ಆಮೇಲೆ ಮತ್ತೆ ಇನ್ನೂ ಏನೇನೆಲ್ಲ ತೊಗೊಂಡಿದ್ದೀನಿ ಅಂತ ಹೇಳ್ತೀನಿ. ಸೊ ಈ ಬ್ಯಾಗ್ ಫುಲ್
ಈ ಬ್ಯಾಗ್ ಫುಲ್ ಎಲ್ಲ ಹಾಕೊಬಂದಿದ್ದೀನಿ. ಸೊ ನೀವೇ ನೋಡಿದ್ರಲ್ಲ, ಅಲ್ಲಿ ಎಷ್ಟು ಕಾಸ್ಟ್ಲಿ ಅಂದರೆ ಸಿಕ್ಕಾಪಟ್ಟೆ ಕಾಸ್ಟ್ಲಿ. ನಾನು ಇನ್ನೂ ಇದೆ ಇದ್ರಲ್ಲಿ, ನಾನು ನಿಮ್ಗೆ ತೋರಿಸ್ತೀನಿ ಫುಲ್ shopping ಏನೆಲ್ಲ ತೊಗೊಂಡೆ ಅಂತ. ಈಗ ನನ್ನ ಬ್ಯಾಟ್ರಿ ಒಂಚೂರು ಚಾರ್ಜ್ ಇಲ್ಲ, ಅಲ್ಲೇ ನಂದು ಬ್ಯಾಟ್ರಿ ಡೆಡ್ ಆಯಿತು. ಕರೆಕ್ಟು ಅವ್ರಿಗೆ ಫೋನ್ಪೇ ಮಾಡೋಕ್ಕೂ ಫೋನ್ ಸ್ವಿಚ್ ಆಫ್ ಆಗಿದೆ. ಓಕೆ, ಬಾಯ್. ಈ ವ್ಲಾಗ್ ಇಷ್ಟ ಆದರೆ do like, share and subscribe to my YouTube channel.